nelamangala ತಾಲೂಕಿನ ಕುಲುವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆರ್ ನಾರಾಯಣಗೌಡ, ಉಪಾಧ್ಯಕ್ಷರಾಗಿ ವೆಂಕಟೇಶ್ ವಿ ಆಯ್ಕೆಯಾಗಿದ್ದಾರೆ. ಒಟ್ಟು 12 ನಿರ್ದೇಶಕರುಗಳ ಮತಗಳಲ್ಲಿ ಅಧ್ಯಕ್ಷ ಆರ್ ನಾರಾಯಣಗೌಡ 7 ಮತಗಳು, ಉಪಾಧ್ಯಕ್ಷ ವೆಂಕಟೇಶ್ ವಿ 7 ಮತಗಳನ್ನು ಪಡೆದ ಕಾರಣ ಚುನಾವಣಾ ಅಧಿಕಾರಿ ಸಹಕಾರ ಸಂಘದ ಶಿವಾನಂದ್ ರೆಡ್ಡಿ ಆರ್ ನಾರಾಯಣಗೌಡ ಅವರನ್ನು ಅಧ್ಯಕ್ಷರೆಂದು, ವೆಂಕಟೇಶ್ ವಿ ಅವರನ್ನು ಉಪಾಧ್ಯಕ್ಷರೆಂದು ಘೋಷಣೆ ಮಾಡಿದ್ದಾರೆ. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಆರ್ ನಾರಾಯಣಗೌಡ ಹಾಗೂ ವೆಂಕಟೇಶ್ ವಿ ಅವರನ್ನು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಶ್, ಉಪಾಧ್ಯಕ್ಷ ರಂಗನಾಥ್, ಪ್ರಕಾಶ್ ಕೆ, ಬಾಲು, ನಾಗೇಶ್ ಕುಮಾರ್, ರಮೇಶ್, ಶ್ರೀನಿವಾಸ್, ಹರೀಶ್, ಕಾರ್ಯದರ್ಶಿ ರಂಗನಾಥ್ ಸೇರಿದಂತೆ ಇನ್ನಿತರರು ಅಧ್ಯಕ್ಷ ನಾರಾಯಣಗೌಡ, ಉಪಾಧ್ಯಕ್ಷ ವೆಂಕಟೇಶ್ ಹಾಗೂ ನಿರ್ದೇಶಕರುಗಳಾದ ಲತಾಮಣಿ, ಜಯಮ್ಮ, ಕಮಲಮ್ಮ, ಹೇಮಲತಾ, ಕೃಷ್ಣಯ್ಯ ಸೇರಿದಂತೆ ಇನ್ನಿತರರಿಗೆ ಆರಾತುರಾಯಿಗಳನ್ನು ಹಾಕಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ.
ಈ ಹಾಲು ಉತ್ಪಾದಕರ ಸಂಘಕ್ಕೆ ಅಧ್ಯಕ್ಷರಾದ ನಾರಾಯಣಗೌಡರಿಗೂ ಮತ್ತು ನಮ್ಮ ಉಪಾಧ್ಯಕ್ಷರಾದ ವೆಂಕಟೇಶಣ್ಣವ್ರಿಗೂ ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದ ಸುರೇಶಣ್ಣವ್ರಿಗೂ ಮತ್ತು ಮಾಜಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಕೃಷ್ಣಣ್ಣವ್ರಿಗೂ, ಸೆಕ್ರೆಟರಿ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀವಿ. ಹಾಗೆ ಎಲ್ಲ ನಿರ್ದೇಶಕರಿಗೂ ಮತ್ತು ನಾವು ಏನು ಇವತ್ತು 36 ಓಟು ಇತ್ತಲ್ಲ, ಎಲ್ಲ ಇವರು ಆಯ್ಕೆ ಮಾಡಿರುವಂಥ ಎಲ್ಲ ಪ್ರತಿ ಇವ್ರಿಗೂ ನಾವು ಧನ್ಯವಾದಗಳು ತಿಳಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಅವರಿಗೆ ಹೆಚ್ಚಿನ ಸಹಕಾರ ಕೊಡ್ತೀವಿ. ಏನಿವತ್ತು ಹಾಲು ಕುಂಠಿತವಾಗಿದೆ, ಏನು ಜನ ಇವತ್ತು ಹಾಲನ್ನು ಉತ್ಪಾದನೆ ಮಾಡೋಕ್ಕೆ ಸ್ವಲ್ಪ ಹಿಂದುಳಿತಾ ಇದ್ದಾರೆ, ಅದಕ್ಕೆ ಹೆಚ್ಚಿನ ಸಹಕಾರ ಕೊಟ್ಟು ಮತ್ತು ಹಸುಗಳನ್ನ ಲೋನ್ಗಳ ಮುಖಾಂತರ ಮತ್ತು ಎಲ್ಲ ರೀತಿಯಲ್ಲೂ ಫೀಡ್ ಇರ್ಬೋದು, ಇನ್ನೊಂದು ಯಾವುದೂ ಕೊರತೆ ಇಲ್ದಂಗೆ, ಯಾಕಂದರೆ ಯುವಕರು ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅದನ್ನು ಹೆಚ್ಚು ಮಾಡ್ತಾರಂತ ನಮಗೂ ಅಭಿಪ್ರಾಯ ಇದೆ. ಅವ್ರಿಗೆ ಹೆಚ್ಚಿನ ಸಹಕಾರ ಕೊಟ್ಟು ನಾವು ಅದನ್ನು ಬೆಳೆಸ್ಕೊಂಡು ಹೋಗೋಂಥ ಕೆಲಸ ಮಾಡ್ತೀವಿ.
ನಾವೆಲ್ಲ ಸೇರಿ ಅವ್ರಿಗೆ ನಾವು ಒಂದು ಉತ್ತೇಜನ ಕೊಡಬೇಕು ಅನ್ನೋ ಒಂದು ಬೆಂಬಲ ಕೊಡಬೇಕು ಅನ್ನೋ ಒಂದು ಆಸೆ ಇದೆ. ನಾವು ಅವ್ರ ಮುಖಾಂತರನೇ ಹೋಗಿ ಇಲ್ಲಿ ನಮಗೆ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಅವ್ರ ಗೌಡ ಅವರೇ, ಇವರು ನಮ್ಮ ಡೈರೆಕ್ಟ್ರುಗಳು ಎಲ್ಲರೂ ಬಂದು ನಮ್ಮ ಚೇರ್ಮನ್ರಾಗ್ಯವ್ರೆ. ಅವರೆಲ್ಲ ಸಹಕಾರ ತಗೊಂಡು ನಾವೊಂದು 10, 15, 20 ಹೊಸ ಕೊಡಿಸಿ ನಮ್ಮ ಡೈರಿನ ಉತ್ಪಾದನೆಯಲ್ಲಿ ಮುಂದುವರಿಸ್ಬೇಕು ಅಂತ ನನ್ನ ಆಸೆ ಒಂದದೆ.
ಈ ಸಂದರ್ಭದಲ್ಲಿ ಅಧ್ಯಕ್ಷ ನಾರಾಯಣಗೌಡ ಮಾತನಾಡಿ, ಸರ್ಕಾರದ ಸೌಲಭ್ಯಗಳನ್ನು ಸಮರ್ಪಕವಾಗಿ ಹಾಲು ಉತ್ಪಾದಕರಿಗೆ ತಲುಪಿಸುವ ಕೆಲಸ ಮಾಡುತ್ತೇನೆ, ಜೊತೆಗೆ ಉತ್ಪಾದಕರ ಸಮಸ್ಯೆಗಳಿಗೆ ಸ್ಪಂದಿಸಲು ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಕುಲುವನಹಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ಒಟ್ಟು 12 ಸದಸ್ಯರು ಆಯ್ಕೆಯಾಗಿರುತ್ತಾರೆ. ಅದರಲ್ಲಿ ನಮಗೆ 7 ಜನ ಬೆಂಬಲದೊಂದಿಗೆ ನಾರಾಯಣಗೌಡ ಅಧ್ಯಕ್ಷ ಆಗಿರುತ್ತಾರೆ ಹಾಗೂ ಉಪಾಧ್ಯಕ್ಷರಾಗಿ ವೆಂಕಟೇಶ್ ಅವರು ಆಯ್ಕೆಯಾಗಿರುತ್ತಾರೆ. ಇದರಿಂದ ಏನಂತಂದರೆ, ನಾವು 7 ಜನ ಸಿಂಡಿಕೇಟ್ ಏನಿದ್ವೋ 7 ಜನನೂ ಒಟ್ಟಿಗೆ ಸೇರಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಲ್ಲಿ ಆಯ್ಕೆಯಾಗಿರುತ್ತೇವೆ. ಅಭಿವೃದ್ಧಿ ಅಂತಂದರೆ ಯಾವುದೋ ಗೌರ್ಮೆಂಟಿಂದ ಯಾವುದೇ ರೀತಿಯಾದಂಥ ಧನ ಸಹಾಯವನ್ನು ತಂದು ಡೈರಿಗೆ ಸದುಪಯೋಗಿಸ್ಕೊಳೋದು ಮತ್ತು ಹಸುಗಳಿಗೂ ಯಾರು ಕಟ್ತಾರೆ ಅನ್ನೋದ್ರಿಂದ ಕೆನರಾ ಬ್ಯಾಂಕ್ನಲ್ಲಿ ಲೋನ್ ಕೊಡಿಸೋದೊಂದು ಮಾಡಿಬಿಟ್ಟು ಒಂದು ಸ್ವಲ್ಪ ಅಭಿವೃದ್ಧಿ ಮಾಡೋದು ಮತ್ತು ಎನಿ ಟೈಮು ಯಾವಾಗಲೂ ಕೂಡ ಫೀಲ್ಡು ಇರಬೇಕು ಹಸುಗಳಿಗೆ ಅನ್ನೋದು ಒಂದು ನಮ್ಮ ಅಭಿವೃದ್ಧಿ ಕಾರ್ಯ ಆಗಿರುತ್ತೆ. ಇಡೀ nelamangala ತಾಲೂಕಲ್ಲಿ ಎಲ್ಲ ಅಧ್ಯಕ್ಷರು ಕೂಡ ಒಟ್ಟುಗೂಡಿದಾಗ ನಾವು ಅವ್ರ ಜೊತೆ ಒಟ್ಟುಗೂಡಿ ಸರ್ಕಾರಕ್ಕೆ ಗಮನ ತರುವಂಥದ್ದು ಏನು ಕೆಲಸ ಮಾಡಬೇಕು ಆ ಕೆಲಸ ನಾವು ಮಾಡ್ತೀವಿ. ಬಮೂಲ್ ಸಂಸ್ಥೆಗೆ ಅಂದರೆ ನಮ್ಮ ಡೈರಿ ಒಂದು ಸ್ವಲ್ಪ ಜಾಸ್ತಿ ಅನುದಾನ ಕೊಟ್ಟಿಲ್ಲ. ಒಂದು ಸ್ವಲ್ಪ ಅನುದಾನ ಕೊಟ್ಟರೆ ನಮ್ಮ ಡೈರಿನೂ ಒಂದು ಸ್ವಲ್ಪ ಇನ್ನೂ ಎಲ್ಲ ಡೈರಿಗಳ ಥರ ಸ್ವಲ್ಪ ಡೆವಲಪ್ಮೆಂಟ್ ಆಗುತ್ತೆ ಅಂತ ನಮ್ಮದೊಂದು ಅಭಿಪ್ರಾಯ ಅಷ್ಟೇ.